ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ ಗೋವಿಂದ.
ಪ್ರತಿ ಭಕ್ತರ ಹೃದಯದಲ್ಲಿ ನೆಲೆಸಿರುವ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ. ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಭಕ್ತರ ಕಷ್ಟಗಳನ್ನು
ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಗೋವಿಂದ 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 ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ.
ಪಾದಯಾತ್ರೆ ಭಕ್ತಾದಿಗಳಿಗೆ ಅದ್ಭುತ ದರ್ಶನ ಭಾಗ್ಯ ನೀಡುವ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ ಗೋವಿಂದ.
ಜಗತ್ತಿನ ಪ್ರತಿ ಜೀವಿಗಳ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ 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 ಎಂದು ಕರೆದರೆ ಕರುಣಿಸಿ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಕಲಿಯುಗ ವೈಕುಂಠ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ ಗೋವಿಂದ. ಪ್ರತಿ ಭಕ್ತರ ಹೃದಯದಲ್ಲಿ ನೆಲೆಸಿರುವ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಖನಸ ಮಹಾಗುರುವೇ ನಮಃ. ಕೋಲಾರ ಜಿಲ್ಲೆ Mulbagal ತಾಲೂಕು ದೊಡ್ಡಗುರ್ಕಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ 26ನೇ ವಾರ್ಷಿಕೋತ್ಸವ ಹಾಗೂ ವಿಖನಸಾಚಾರ್ಯ ಜಯಂತಿ ಈ ದಿನ ವಿಶೇಷವಾಗಿ ವಿಜೃಂಭಣೆಯಿಂದ ನಡೆಯಿತು. ಈ ಮಾಘ ಮಾಸದಲ್ಲಿ ಪ್ರತಿ ವರ್ಷ ಭಗವಂತನಿಗೆ ವಿಶೇಷವಾದಂತಹ ಕೈಂಕರ್ಯಗಳು ನಡೆಯುತ್ತೆ. ಬೆಳಗ್ಗೆ ಸುಪ್ರಭಾತದೊಂದಿಗೆ ದೇವರಿಗೆ ಅಭಿಷೇಕ, ವಿಶೇಷವಾದಂಥ ಅಲಂಕಾರ, ತಿರುಪಾವಡ ಸೇವೆ ಹಾಗೂ ವಿಧ ವಿಧವಾದಂತಹ ಹೋಮಗಳು, ಅಂದರೆ ನಕ್ಷತ್ರ ಹೋಮ, ಸುದರ್ಶನ ಹೋಮ, ಮೃತ್ಯು ಹೋಮಗಳೆಲ್ಲ ಭಗವಂತನಿಗೆ ವಿಶೇಷವಾಗಿ ನಡೆಯುತ್ತೆ. ಭಕ್ತಾದಿಗಳು, ಈ ಸುತ್ತಮುತ್ತಿನ ಗ್ರಾಮದ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಡೆಯುತ್ತೆ. ಹಾಗೂ ಇಲ್ಲಿ ಭಗವಂತನ ಹತ್ರ ಯಾರು ಪ್ರಾರ್ಥನೆ ಮಾಡಿಕೊಂಡು ಅವರಿಗೆ ಏನೇ ವಿಧವಾದಂತಹ ಒಂದು ಕಷ್ಟ ಕಾರ್ಪಣ್ಯಗಳಿರಲಿ ಅಥವಾ ಮದುವೆ ಆಗಲಿಲ್ಲ, ಮಕ್ಕಳಾಗಲಿಲ್ಲ, ಕೋರ್ಟು ಕಚೇರಿ ಕೆಲಸ ಅಥವಾ ಏನೇ ಒಂದು ಕಾರ್ಯ ಆಗಬೇಕಂದ್ರೆ ಈ ಶ್ರೀನಿವಾಸನ ಹತ್ರ ಬಂದು ಬೇಡಿಕೊಂಡಲ್ಲಿ ಖಂಡಿತವಾಗಿ ಅವರಿಗೆ ನೆರವೇರುತ್ತೆ. ಅಷ್ಟು ವಿಶೇಷವಾದಂತಹ ದೇವರಾಗಿರುತ್ತಾರೆ. ವಿಶೇಷ ದಿನಗಳು ಅಂದರೆ ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಇದು ವೈಖಾನಸಾಗಮ ರೀತಿಯಲ್ಲಿ ಇಲ್ಲಿ ಭಗವಂತನಿಗೆ ಕೈಂಕರ್ಯ ನಡೆಯುತ್ತೆ. ಹಾಗೂ ಹಬ್ಬ ಹರಿದಿನಗಳು ವಿಶೇಷವಾಗಿ ಈ ಭಗವಂತನಿಗೆ ವಿಶೇಷ ನಡೆಯುತ್ತೆ. ಪವಿತ್ರೋತ್ಸವ ಕೂಡ ಕಾರ್ತಿಕ ಆಶ್ವೀಜ ಮಾಸದಲ್ಲಿ ಪವಿತ್ರೋತ್ಸವ ಕೂಡ ವಿಶೇಷವಾಗಿ ನಡೆಯುತ್ತೆ.
26 ವರ್ಷಗಳ ದೇವಸ್ಥಾನ. ಈ ದೇವರನ್ನ ಈ ಆಲಯ ಕಟ್ಟಿ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿ 26 ವರ್ಷಗಳು ಆಗಿದೆ ಶ್ರೀನಿವಾಸ.
ದೇವರ ವಿಶೇಷ ಹೇಳ್ಬೇಕಂದ್ರೆ ಅಲಂಕಾರ ಮಾಡೋದು ಸೇಮ್ ತಿರುಪತಿ ಇದ್ದಂಗೆ ಇರುತ್ತೆ.
ಹಾಂ ಹಾಂ
ಆ ಶಿಲೆ, ಇದು ಅದ್ರ ಬಗ್ಗೆ ಹೇಳಿ.
ಈ ಭಗವಂತನ ಬಂದು ನಾವು TTD Tirumala Tirupati ದೇವಸ್ಥಾನದಿಂದನೇ ಈ ವಿಗ್ರಹ ಮಾಡಿಸಿ ನಾವು ತಂದಿದ್ದೇವೆ. ಇಲ್ಲಿ ಆ ದಿವಸ 26 ವರ್ಷಗಳ ಹಿಂದೆ ನಾವು ಇಲ್ಲಿ ಮಾಡಿದಂತಹ ಆ ಭಗವಂತನಿಗೆ ಕಳಾಕರ್ಷಣೆ ಆಗಲಿ, ಆ ಪ್ರತಿಷ್ಠೆ ಆಗಲಿ ತುಂಬ ವಿಶೇಷವಾಗಿ ತಿರುಪತಿ ಅರ್ಚಕರಿಂದಲೇ ಮಾಡಿಸಿರುತ್ತೇವೆ. ಆದ್ದರಿಂದಲೇ ಈ ಭಗವಂತ ಯಾವಾಗಲೂ ಇದೇ ಕಳೆಯಲ್ಲಿ ಕಾಣ್ತಾರೆ ಎಲ್ಲ ಭಕ್ತಾದಿಗಳಿಗೆ.
ಇಲ್ಲಿ ಬರ್ಬೇಕಾದ್ರೆ ಹೇಗೆ ಬರ್ಬೇಕು ಅಡ್ರೆಸ್?
ಈ ದೊಡ್ಡಗುರ್ಕಿ ಗ್ರಾಮ ಬಂದು Mulbagal ಹತ್ರ ಕುರುಡುಮಲೆಗೆ ಹೋಗುವಂಥ ರಸ್ತೆಯಲ್ಲಿ Mulbagalಯಿಂದ ಒಂದು 5 ಕಿಲೋಮೀಟ್ರಲ್ಲಿ ಈ ದೊಡ್ಡಗುರ್ಕಿ ಗ್ರಾಮ ಇರುತ್ತೆ. ಕುರುಡುಮಲೆಗೆ ಹೋಗುವವರು ಪ್ರತಿದಿನವೂ ಇಲ್ಲಿ ದರ್ಶನ ಮಾಡ್ತಾರೆ ಬಂದು. ಆದರೆ ವಿಶೇಷವಾಗಿ ಬರಬೇಕು ಬೆಂಗಳೂರಿಂದ ಅಂದರೆ Mulbagal ಬಂದು ಕುರುಡುಮಲೆಯ ರಸ್ತೆಯಲ್ಲಿ 5 ಕಿಲೋಮೀಟ್ರ್ ಆದಮೇಲೆ ಬಲಕ್ಕೆ ಚಲಿಸಿದಾಗ, ಎಡಕ್ಕೆ ಚಲಿಸಿದಾಗ ಈ ಒಂದು ದೊಡ್ಡಗುರ್ಕಿ ಗ್ರಾಮ ಬರುತ್ತೆ. ಆ ಮೇನ್ ರೋಡಿಂದ ಇಲ್ಲಿಗೆ ಒಂದು 2 ಕಿಲೋಮೀಟ್ರ್ ಆಗಿರುತ್ತೆ ಅಷ್ಟೆ.
ದೇವಸ್ಥಾನದ ಟೈಮಿಂಗ್ಸ್ ಯಾವಾಗ ಓಪನ್ ಇದೆ?
ಬೆಳಿಗ್ಗೆ 6:30ಯಿಂದ ಸಂಜೆ 6:30ವರೆಗೂ ತೆಗೆದಿರುತ್ತೆ, ಪ್ರತಿನಿತ್ಯನೂ ಇರುತ್ತೆ.
Okay sir.
ಸರಿ, ಸಂತ ಶುಭ.